ನಮಸ್ತೆ. ಈ ಪ್ರಪಂಚದಲ್ಲಿರುವ ಎಲ್ಲ ಮತಗಳಲ್ಲಿಯೂ ವ್ರತ ಅನ್ನೋದು ಸೂಚಿಸಲ್ಪಟ್ಟ ಸಮಯದಲ್ಲಿ ಪಾಲಿಸ್ತಾರೆ. ವ್ರತ ಅನ್ನೋದು ಆಧ್ಯಾತ್ಮಿಕತೆಯನ್ನು ಮೀರಿದ ಜ್ಞಾನ. ಅದು ದೇಹದ ಆರೋಗ್ಯವನ್ನ ಕಾಪಾಡೋದಕ್ಕೆ ಇರೋ ಒಂದು ಆಯುಧ ಅಂತಲೇ ಹೇಳ್ಬೋದು. ಹಿಂದೂ ಮತದಲ್ಲಿರುವ ವಿಶೇಷವಾದ ಎರಡು ಮುಖ್ಯ ವ್ರತಗಳ ಬಗ್ಗೆ ವಿವರವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀವಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಗ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ uma maheshwara vrata. ಈ ವ್ರತ ಮಾಡುವುದರ ಫಲ ಗಂಡ ಹೆಂಡತಿ ಸಮಸ್ಯೆಗಳು ದೂರ ಆಗುತ್ತೆ, ಪ್ರೀತಿ ಬಾಂಧವ್ಯ ಹೆಚ್ಚುತ್ತೆ, ಜೊತೆಗೆ ಕುಟುಂಬದಲ್ಲಿ ಒಗ್ಗಟ್ಟು ಏರ್ಪಡುತ್ತೆ ಮತ್ತು ಕುಟುಂಬದ ತೊಂದರೆಗಳು ದೂರ ಆಗುತ್ತೆ. ಈ uma maheshwara vrataವನ್ನ ಕಾರ್ತೀಕ ಮಾಸದ ಪೌರ್ಣಮಿ ದಿನದಂದು ಆಚರಣೆ ಮಾಡಿ ಆ ದಿನ ಶಿವ ಪಾರ್ವತಿಯರನ್ನ ಆರಾಧನೆ ಮಾಡಬೇಕು. ಯಾವ ರೀತಿ ಅಂದರೆ, ಬೆಳಗ್ಗೆ ಸ್ನಾನ ಮುಗಿಸಿ ಆಹಾರ ಸೇವನೆ ಮಾಡದೆ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವ ಪಾರ್ವತಿ ದಂಪತಿಯ ಸಮೇತ ದರ್ಶನ ಮಾಡಿ ಬರಬೇಕು. ಇದು ತುಂಬಾ ಸರಳವಾದ ಮತ್ತು ವಿಶೇಷವಾದ ವ್ರತ. ಇನ್ನು ಎರಡನೇದಾಗಿ kanda shashti vrata. ಈ ವ್ರತ ಆಚರಣೆ ಮಾಡುವುದರ ಫಲ ಜೀವನದಲ್ಲಿ ಒಳ್ಳೆಯ ಬದಲಾವಣೆಯನ್ನ ನೋಡ್ಬೋದು. ಜೊತೆಗೆ ತುಂಬಾ ಮುಖ್ಯವಾದದ್ದು ಮಕ್ಕಳ ಭಾಗ್ಯ ಖಂಡಿತ ಸಿಗುತ್ತೆ. ಈ ವ್ರತವನ್ನ ಅಶ್ವಯುಜ ಮಾಸದಲ್ಲಿ ಪ್ರಥಮ ತಿಥಿ ದಿನದಿಂದ ಷಷ್ಠಿ ದಿನದವರೆಗೆ ಆರು ದಿನಗಳು ಈ ವ್ರತವನ್ನ ಆಚರಣೆ ಮಾಡಬೇಕು. ಈ ವ್ರತ ಆಚರಣೆಯ ದೈವ ಸುಬ್ರಹ್ಮಣ್ಯ ಸ್ವಾಮಿ. ವ್ರತ ಆಚರಿಸುವ ವಿಧಾನ: ಮೊದಲ ಐದು ದಿನಗಳು ಒಂದು ಸಮಯ ಮಾತ್ರ ಆಹಾರ ಸೇವನೆ ಮಾಡಿ, ಆರನೇ ದಿನ ಅಂದ್ರೆ ಷಷ್ಠಿ ದಿನ ಮೂರು ವೇಳೆಯೂ ಆಹಾರ ಸೇವನೆ ಮಾಡದೆ ವ್ರತ ಇರಬೇಕು. ಆ ದಿನ ಸಂಜೆ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಆರಾಧನೆ ಎಲ್ಲ ಮುಗಿಸಿ ಬಾಳೆಹಣ್ಣು ಸ್ವಲ್ಪ ಮೆಣಸನ್ನ ತಿನ್ಬೇಕು. ಅದರ ನಂತರ ಹಾಲು ಅಥವಾ ಪಾನಕ ಅಥವಾ ಮಾವಿನ ಹಣ್ಣಿನ ಜ್ಯೂಸ್ ಈ ಮೂರರಲ್ಲಿ ಯಾವುದಾದರೂ ಒಂದನ್ನ ಸೇವಿಸಿ ವ್ರತವನ್ನ ಮುಗಿಸ್ಬೋದು. ಈ ವ್ರತದಿಂದ ಮಕ್ಕಳ ಭಾಗ್ಯ ಖಂಡಿತ ಸಿಗುತ್ತೆ. ಕಂದಷಷ್ಠಿ ಕವಚವನ್ನ ಕೇಳಿ ಜೀವನದಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ಈ ಒಳ್ಳೆಯ ಮಾಹಿತಿಯನ್ನ ಬೇರೆಯವ್ರಿಗೂ ಶೇರ್ ಮಾಡಿ. ಇನ್ನೂ ಕೆಲವು ಉಪಯುಕ್ತವಾದ ಮಾಹಿತಿಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.